ವಿಶ್ವ ಹಿಂದೂ ಪರಿಷತ್ ಭಜರಂಗದಳದ ಕರ್ನಾಟಕ ದಕ್ಷಿಣ ಪ್ರಾಂತ್ಯದ ಎರಡು ದಿನದ ಬೈಠಕ್ ಸಾಗರದ ಭದ್ರಕಾಳಿ ದೇವಸ್ಥಾನದಲ್ಲಿ ನಡೆಯಿತು. ಉದ್ಘಾಟನಾ ಸಮಾರಂಭದಲ್ಲಿ ಬಳಸಗೋಡು ಬೃಂಗೇಶ್ವರ ಮಠದ ಗುರು ನೀಲಕಂಠ ಶಿವಾಚಾರ್ಯ ಸ್ವಾಮೀಜಿ, ಸಿಗಂದೂರು ಕ್ಷೇತ್ರದ ಕಾರ್ಯದರ್ಶಿ ರವಿಕುಮಾರ್, ಭಜರಂಗದಳದ ಕ್ಷೇತ್ರೀಯ ಸಂಯೋಜಕ ಕುಮಾರಸ್ವಾಮಿ, ದಕ್ಷಿಣ ಪ್ರಾಂತ್ಯ ಸಂಯೋಜಕ ಪ್ರಭಂಜನ ಸೂರ್ಯ, ಶಿವಮೊಗ್ಗ ವಿಭಾಗ ಸಂಯೋಜಕ ರಾಜೇಶ ಗೌಡ, ಜಿಲ್ಲಾಧ್ಯಕ್ಷೆ ಪ್ರತಿಮಾ ಜೋಗಿ ಮೊದಲಾದವರು ಪಾಲ್ಗೊಂಡಿದ್ದರು. ಎರಡು ದಿನದ ಬೈಠಕ್ನಲ್ಲಿ ಸಂಘಟನೆ, ಹೋರಾಟ, ಕಾರ್ಯಕರ್ತರು, ಧರ್ಮ ರಕ್ಷಣೆ ಮುಂತಾದ ಹಲವು ವಿಚಾರಗಳ ಕುರಿತು ವಿಶ್ವ ಹಿಂದೂ ಪರಿಷತ್ ದಕ್ಷಿಣ ಪ್ರಾಂತ್ಯ ಅಧ್ಯಕ್ಷ ದೀಪಕ್ ರಾಜಗೋಪಾಲ್, ವಿಹೆಚ್‌ಪಿ ಪ್ರಾಂತ್ಯ ಉಪಾಧ್ಯಕ್ಷ ಶಣೈ, ಸಂಘದ ದಿನೇಶ್ ಭಾರತೀಪುರ, ಶರಣ್ ಪಂಪ್ವೇಲ್ ಸೇರಿದಂತೆ ಹಲವು ಹಿರಿಯರು ವಿಸ್ತೃತವಾಗಿ ಮಾತನಾಡಿದರು. ಸಾಗರ ವ್ಯಾಪ್ತಿಯ ಸುಮಾರು ವಿವಿಧ ಜವಾಬ್ದಾರಿ ನಿರ್ವಹಿಸುತ್ತಿರುವ ಐವತ್ತಕ್ಕೂ ಹೆಚ್ಚು ಪದಾಧಿಕಾರಿಗಳು ಪ್ರಾಂತ್ಯ ಬೈಠಕ್ನಲ್ಲಿ ಪಾಲ್ಗೊಂಡಿದ್ದರು. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.
ಭವ್ಯ ಕಾಶಿ ದಿವ್ಯ ಅಯೋಧ್ಯ ಯಾತ್ರೆ ಸೆಪ್ಟೆಂಬರ್ ಹತ್ತರಿಂದ ಆರು ದಿನ. ದೇವರನಾಡು ಕೇರಳ ಪ್ರವಾಸ ಅಕ್ಟೋಬರ್ ಇಪ್ಪತ್ತಾರರಿಂದ ಆರು ದಿನ. ನಮೋ ತಿರುಪತಿ ದರ್ಶನ ನವೆಂಬರ್ ಇಪ್ಪತ್ತ್ಮೂರರಿಂದ ಮೂರು ದಿನ. ಶ್ರೀ ಶಿರಡಿ ಸಾಯಿ ದರ್ಶನ ಜನವರಿ ಒಂಬತ್ತರಿಂದ ನಾಲ್ಕು ದಿನ. ವಿಮಾನ ಟಿಕೆಟ್, ಪ್ರತ್ಯೇಕ ಕೊಠಡಿ, ಸುಸಜ್ಜಿತ ಎ ಸಿ ಬಸ್, ಸ್ಥಳೀಯ ಅಡಿಗೆ ಭಟ್ಟರಿಂದ ಊಟೋಪಚಾರ. ಹೆಚ್ಚಿನ ಮಾಹಿತಿಗೆ ವಾಗ್ದೇವಿ ಟೂರ್ಸ್, ಸುಬ್ಬಯ್ಯ ಕಾಂಪ್ಲೆಕ್ಸ್, ವರದಾ ರಸ್ತೆ, ಸಾಗರ. ಒಂಬತ್ತು ನಾಲ್ಕು ಎಂಟು ಸೊನ್ನೆ ಏಳು ಆರು ಏಳು ಮೂರು ಮೂರು ನಾಲ್ಕು, ಎಂಟು ಸೊನ್ನೆ ಐದು ಸೊನ್ನೆ ಏಳು ಆರು ಏಳು ಮೂರು ಮೂರು ನಾಲ್ಕು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸಾಗರದಲ್ಲಿ ಆಯೋಜಿಸಲಾಗಿದ್ದ ಸಾವಿರದ ಒಂಬೈನೂರ ಎಂಬತ್ತೊಂದನೇ ಮದ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭವನ್ನು ನಾರಾಯಣಗುರು ಸಮಾಜದ ಅಧ್ಯಕ್ಷ ಎಸ್ ಕೆ ಚಂದ್ರಪ್ಪ ಉದ್ಘಾಟಿಸಿದರು. ತಾಲೂಕಿನ ಬ್ರಹ್ಮಶ್ರೀ ನಾರಾಯಣಗುರು ಸಮುದಾಯ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ಚಂದ್ರಪ್ಪ ಮಾತನಾಡಿ, ಶ್ರೀ ಕ್ಷೇತ್ರದಿಂದ ನಡೆಯುತ್ತಿರುವ ಅನೇಕ ಕೆಲಸ ಜನಮಾನಸದಲ್ಲಿ ನೆಲೆಯೂರಿದೆ. ಸುಸಂಸ್ಕೃತ ಸಮಾಜ ನಿರ್ಮಿಸುವ ಅವರ ಪರಿಕಲ್ಪನೆ ಯಾವ ಸರ್ಕಾರ ಕೂಡ ಮಾಡಲಾಗದು. ಶಿಬಿರಾರ್ಥಿಗಳು ಇದರ ಪ್ರಯೋಜನ ಪಡೆದು ಸುಂದರ ಬದುಕು ಕಟ್ಟಿಕೊಳ್ಳಬೇಕು ಎಂದು ಅವರು ಹೇಳಿದರು.
ಆ ಜೊತೆಯಲ್ಲಿ ಎಲ್ಲ ಇದನ್ನು ನೆನೆಸ್ಕೊಳ್ತಾ ನೀವು ಈ ಒಂದು ಕಾರ್ಯಕ್ರಮ ಏನು ಶಿವರಾತ್ರಿಗಳು ಬಂದಿದ್ದೀರಿ ಮತ್ತು ಜೊತೆಯಲ್ಲಿ ಮುಖಂಡರು ಎಲ್ಲರೂ ಬಂದು ನಡೆಸ್ಕೊಟ್ಟಿದ್ದೀರಿ, ಇದೆಲ್ಲದೂ ಒಳ್ಳೇದಾಗಲಿ ಅಂತ ನಾನು ಹೇಳಿ ನನ್ನ ಎರಡು ಮಾತು.
ಇದೇ ವೇಳೆ ಕೆಲ ಶಿಬಿರಾರ್ಥಿಗಳು ತಮ್ಮ ಅನಿಸಿಕೆ ಹಂಚಿಕೊಂಡರು.
ನೋಡಿ, ನಿಮ್ಮ ಮದುವೆಗೆ ಇಷ್ಟು ಜನ ಬಂದಿದ್ದಾರೆ ಗೊತ್ತಿಲ್ಲ, ಒಂದ್ಸರಿ ನೋಡಿ ಹಿಂದ್ಗಡೆ ನೋಡಿ, ಗಣ್ಯರು ನೋಡಿ ಮೇಲಿದ್ದಾರೆ.
ವೇದಿಕೆಯಲ್ಲಿ ಪ್ರಮುಖರಾದ ಮಲ್ಲಿಕಾರ್ಜುನ ಹಕ್ರೆ, ಸುರೇಶ್ ಶೆಟ್ಟಿ, ಕಸ್ತೂರಿ ಸಾಗರ, ದಯಾನಂದ್ ಪೂಜಾರಿ, ನಿರ್ದೇಶಕರಾದ ದಿನೇಶ್, ನಟರಾಜ ಬಾದಾಮಿ ಮೊದಲಾದವರಿದ್ದರು.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮಂಗಡಿ. ಇಂದೇ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.